ಕರ್ತನಲ್ಲಿ ಪ್ರೀತಿಯ aasare T V ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ದಿವಸಗಳಲ್ಲಿ ನಾವು ಯೇಸು ಸ್ವಾಮಿ ಕಲಿಸಿದಂಥ ಬೋಧನೆ ಕುರಿತಾಗಿ ನಾವು ಕಲಿತಾ ಇದ್ದೇವೆ. ಬಹಳಷ್ಟು ವಿಚಾರಗಳನ್ನು ಸಾಮ್ಯದ ಮೂಲಕವಾಗಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ನಮ್ಮ ನೋಡುವಂಥ ಅನೇಕರು ಇದರಿಂದ ಆಶೀರ್ವಾದ ಹೊಂದಿದ್ದೀರಾ. ಕೇವಲ ಜ್ಞಾನಕ್ಕಾಗಿ ನೋಡದೆ ನಮ್ಮ ಜೀವಿತದಲ್ಲಿ ಒಂದು ಪರಿವರ್ತನೆ ಆಗಬೇಕು, ವಾಕ್ಯದಿಂದ ನಾವು ಬಿಡುಗಡೆ ಹೊಂದಬೇಕು, ಅನೇಕ ಸತ್ಯಗಳನ್ನು ಸತ್ಯಾಂಶಗಳನ್ನು ತಿಳ್ಕೊಂಡು ಆ ಸತ್ಯದಲ್ಲಿ ಬಿಡುಗಡೆ ಹೊಂದಬೇಕೆಂಬಂಥ ಉದ್ದೇಶ ನೀವು ನೋಡೋದಾದರೆ ಕರ್ತನು ನಿಮಗೆ ಅನೇಕ ವಿಷಯಗಳಿಂದ ಬಿಡುಗಡೆ ಕೊಡುವನಾಗಿದ್ದಾನೆ. ಇವತ್ತು ಕೂಡ ಅನೇಕ ಸತ್ಯಾಂಶಗಳನ್ನು ನಾವು ವಾಕ್ಯದ ಅಡಿಸ್ಥಾನದಲ್ಲಿ ತಿಳ್ಕೊಳ್ಳಿಕ್ಕಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜೀವ್ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುವ. Pastor, praise Lord.
Praise Lord.
Pastor, ನಾವು ಈಗಾಗಲೇ ಅನೇಕ ಸಂಚಿಕೆಗಳಲ್ಲಿ ನಾವು ಸಾಮ್ಯದ ಕುರಿತಾಗಿ ನೀವು ಕಲಿಸ್ತಾ ಇದ್ದೀರಾ. ಈಗಾಗಲೇ ನೀವು ಎಂಟು ಸಾಮ್ಯಗಳಲ್ಲಿ ನಾಲ್ಕು ಎಂಟು ಭಾಗಗಳಲ್ಲಿ ನಾಲ್ಕು ಭಾಗಗಳನ್ನು ನಮ್ಗೆ ಕಲಿಸಿದ್ದೀರ. ಇವತ್ತು ನಾವು ಐದನೇ ಭಾಗಕ್ಕೆ ನಾವು ಹೋಗುವುದಾದರೆ ಯಾವ ಭಾಗ, ಅದರ ಭಾಗದ ಹೆಸರು, ಅದರಲ್ಲಿ ಎಷ್ಟು ಸಾಮ್ಯಗಳಿದೆ ಹೇಳ್ಬೋದಾ ಪಾಸ್ಟರ್?
ಖಂಡಿತ. ನಮ್ಮ ನಲವತ್ತು ಸಾಮ್ಯದ ಎಂಟು ವಿಭಾಗದಲ್ಲಿ ನಾಲ್ಕು ಮುಗಿಸಿ ಈಗ ಐದನೇ ವಿಭಾಗಕ್ಕೆ ನಾವು ಬಂದಿದ್ದೇವೆ. ಈ ವಿಭಾಗಕ್ಕೆ ದೇವರ ರಾಜ್ಯ ಮತ್ತು ಹಿಂಜಾರುವಿಕೆ ಎಂಬುದಾಗಿ ಒಂದು ಟೈಟಲ್ ಕೊಟ್ಟಿದ್ದೇನೆ. ಅಂದರೆ ದೇವರ ರಾಜ್ಯದಿಂದ ಹೇಗೆ ಹಿಂಜಾರಿ ಹೋಗುವುದು, ಅದಕ್ಕೆ ಕಾರಣಗಳನ್ನು ವಿವರಿಸುವಂತಹ ಒಂದು ನಾಲ್ಕು ಸಾಮ್ಯ ಯೇಸು ಸ್ವಾಮಿ ಹೇಳಿದ್ದಾರೆ.
ಹಿಂಜಾರುವಿಕೆ ಅಂದರೆ ಅಂದರೆ ಅದನ್ನು ನಾವು ತಿಳ್ಕೊಳ್ಳುವಾಗ ನಮಗೊಂದು ಎಚ್ಚರಿಕೆ ಇದ್ದ ಹಾಗೆ
ಹೌದು, ಖಂಡಿತ. ಅದರಲ್ಲಿ ಮೂರು ಸಾಮ್ಯ ಲೂಕನ ಸುವಾರ್ತೆ ಹದಿನೈದನೇ ಅಧ್ಯಾಯ. ನಮಗೆ ಗೊತ್ತು, ಲೂಕನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಮೂರು ಬಹಳ ಪ್ರಶಸ್ತವಾದ ಮೂರು ಸಾಮ್ಯಗಳು. ಒಂದು ತಪ್ಪಿಸಿಕೊಂಡ ಕುರಿ, ಒಬ್ಬ ಕುರುಬನಿಗೆ ನೂರು ಕುರಿಗಳಿದ್ದು ಒಂದು ತಪ್ಪಿಸಿ, ಅದು ನಮಗೆ ಗೊತ್ತು. ಎರಡನೇದು ನಷ್ಟವಾದ ನಾಣ್ಯ, ಅಂದರೆ ಒಬ್ಬ ವಿಧವೆ, ಒಬ್ಬ ಸ್ತ್ರೀಯ ಕೈಯಲ್ಲಿ ಹತ್ತು ನಾಣ್ಯಗಳಿದ್ದಾಗ ಒಂದು ತಪ್ಪಿಸಿ ಹೋಯಿತು, ಅದನ್ನು ಅವಳು ಹುಡುಕಿ ಕಂಡು ಹಿಡಿತಾ ಇದ್ದಾಳೆ. ಮತ್ತು ಕೊನೆಯದಾಗಿ ಒಬ್ಬ ತಂದೆಗೆ ಇಬ್ಬರು ಮಕ್ಕಳು, ಕೆಟ್ಟು ಹೋದ ಮಗನ ಸಾಮ್ಯ, ಅದು ಬಹಳ ಪ್ರಶಸ್ತವಾದಂತಹ ಸಾಮ್ಯ. ಆ ಮೂರು ಸಾಮ್ಯಗಳು ಹಿಂಜಾರುವಿಕೆಯಲ್ಲಿ ಹಿಂಜಾರುವಿಕೆಯ ಕುರಿತು ಹೇಳುವಂತಹ ಸಾಮ್ಯ. ಇನ್ನೊಂದು ಮತ್ತಾಯನ ಸುವಾರ್ತೆ ಹದಿಮೂರು ಮೂವತ್ತ್ಮೂರರಲ್ಲಿ ಹುಳಿ ಹಿಟ್ಟಿನ ಸಾಮ್ಯ, ಅಂದರೆ ಹೇಗೆ ದುರ್ಬೋಧನೆಗೆ ಸಭೆ ಒಳಗಾಗಿ ಹೇಗೆ ಹಿಂಜಾರಿ ಹೋಗ್ತದೆ ಎಂಬುದಾಗಿ ವಿವರಿಸುವಂತಹ ಸಾಮ್ಯ. ಹುಳಿಹಿಟ್ಟು ದುರ್ಬೋಧನೆಗೆ ಅಥವಾ ಸೂಚನೆಯಾಗಿದೆ.
ಸೂಚನೆ.
ಆದ್ದರಿಂದ ಈ ನಾಲ್ಕು ಸಾಮ್ಯಗಳನ್ನು ಒಂದು ಪಟ್ಟಿ ಮಾಡಿದ್ದೇನೆ. ನಾವು ಇವತ್ತು ಅದರಲ್ಲಿ ಒಂದನೇ ಸಾಮ್ಯವನ್ನು ನೋಡೋಣ. ಅದರಲ್ಲಿ ಮೊದಲನೇ ಸಾಮ್ಯ ತಪ್ಪಿಸಿಕೊಂಡಂತಹ ಕುರಿ, ಅಂದರೆ ಅನ್ಯೋನ್ಯತೆ ಕೊರತೆ ಹಾಗೂ ಬೇಜವಾಬ್ದಾರಿಕೆಯಿಂದ ಹೇಗೆ ಅನೇಕರು ಹಿಂಜಾರಿ ಹೋಗ್ತಾರೆ ಅಂತ ಈ ಸಾಮ್ಯ ನಮಗೆ ಕಲಿಸುವಂಥದ್ದಾಗಿದೆ. ನಾನು ಹೇಳಿದೆ, ಇದು ಲೂಕನ ಸುವಾರ್ತೆ ಹದಿ ಹದಿನೈದನೇ ಅಧ್ಯಾಯದಲ್ಲಿ ಮೂರು ಸಾಮ್ಯ.
ಈ ಮೂರು ಸಾಮ್ಯಗಳು ಲೂಕನ ಸುವಾರ್ತೆಯಲ್ಲಿ ಬಹಳ ಪ್ರಶಸ್ತವಾದಂತಹ ಸಾಮ್ಯಗಳು. ಇಲ್ಲಿ ಮನುಷ್ಯರ ವಿಮೋಚನೆ ಹಾಗೂ ರಕ್ಷಣೆಯಲ್ಲಿ ದೇವರ ಪಾಲು ಹಾಗೂ ಬಯಕೆಯನ್ನು ವಿವರಿಸುವಂತಹ ಒಂದು ಸುಂದರವಾದಂತಹ ಮೂರು ಸಾಮ್ಯಗಳು. ಮೂ ಲೂಕನ ಸುವಾರ್ತೆ ಹದಿನೈದನೇ ಅಧ್ಯಾಯವನ್ನು gospel in the gospel ಎಂಬುದಾಗಿ ನಾವು ಕಲಿತೇವೆ. gospel in the gospels ಎಂಬುದಾಗಿ, ಅಂದರೆ ಸುವಾರ್ತೆಯಲ್ಲಿನ ಸುವಾರ್ತೆ ಅಂತ. ಅಂದರೆ ಬಹಳ ಪ್ರಶಸ್ತವಾದಂತಹ ಒಂದು ಅಧ್ಯಾಯ ಹದಿನೈದನೇ ಅಧ್ಯಾಯ. ನಷ್ಟವಾಗಿ ಹೋದ ಮಗನ ಮತ್ತು ನಷ್ಟವಾಗಿ ಹೋದ ನಾಣ್ಯ, ನಷ್ಟವಾಗಿ ಹೋದ ಕುರಿ, ಅವು ಹೇಗೆ ತಿರುಗಿ ಸಿಕ್ಕುವಾಗ ಉಂಟಾಗುವ ಸಂತೋಷ ಆ ಸಾಮ್ಯದಲ್ಲಿ ವ್ಯಕ್ತವಾಗ್ತಾ ಇದೆ. ಅಂದರೆ ಹುದುವಾಗಿ ನಾವು ಹೇಳುವುದಾದರೆ, ನಷ್ಟವಾಗಿ ಹೋದ ಮನುಷ್ಯನ ಸಂಬಂಧ ದೇವರ ನೋವು, ಮನೆಗೆ ಹಿಂತಿರುಗಿ ಬರುವಾಗ ಉಂಟಾಗುವ ವರ್ಣಾತೀತವಾದ ಸಂತೋಷ, ಇದೆಲ್ಲ ಈ ಸಾಮ್ಯದಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಪ್ರತ್ಯೇಕವಾಗಿ ಈ ಮೂರು ಸಾಮ್ಯಕ್ಕೆ ಒಂದು ಪ್ರತ್ಯೇಕತೆ ಅಂದರೆ ತ್ರೈಯೇಕ ದೇವರ ಒಂದು ಸಮ್ಮಿಳನ, ಅಂದರೆ ತಪ್ಪಿ ಹೋದವರನ್ನು ತಿರುಗಿ ಪಡೆಯುವುದರಲ್ಲಿ ತ್ರಿಯೇಕ ದೇವರ ಪಾಲುಗಾರಿಕೆ ನಮಗೆ ಕಾಣಲಿಕ್ಕೆ ಸಾಧ್ಯ. ಈಗ ಒಂದನೇ ಸಾಮ್ಯ, ಹಿಂತಿರುಗಿ ಬರುವ ಮನುಷ್ಯನ ಕಾಯುತ್ತಿರುವ ತಂದೆಯಾದ ದೇವರು ಯಾವುದು? ನಾವು ಮೂರನೇ ಸಾಮ್ಯ ಅಂದರೆ ತಪ್ಪಿ ಹೋದ ಮಗನ ಸಮಯದಲ್ಲಿ ಆ ತಂದೆ, ಅಲ್ಲಿರುವ ತಂದೆ ಪರಲೋಕದ ತಂದೆಗೆ ಹೋಲಿಕೆಯಾಗಿದೆ.
ತಪ್ಪಿ ಮಗನ. ಹೌದು,
ಅಂದರೆ ಹಿಂತಿರುಗಿ ಬರುವ ಮನುಷ್ಯನ ಕಾಯುತ್ತಿರುವ ಒಬ್ಬ ತಂದೆಯಾದ ದೇವರು ಆ ಸಾಮ್ಯದಲ್ಲಿ. ಮತ್ತು ನಷ್ಟವಾಗಿ ಹೋದ ಮನುಷ್ಯನನ್ನು ಹುಡುಕಿ ಬಂದ ಯೇಸು ಕ್ರಿಸ್ತನು ಆ ಕುರಿಗಳ ಸಾಮ್ಯದಲ್ಲಿ ನಾವು ಕಾಣ್ಬೋದು. ಅದೇ ರೀತಿ ನ್ಯಾಯ ತೀರ್ಪು, ನೀತಿ ನ್ಯಾಯ ತೀರ್ಪಿನ ಅರಿವನ್ನು ಉಂಟು ಮಾಡುವ ಪವಿತ್ರಾತ್ಮನ ಬೆಳಕು, ಅಂದರೆ ಪವಿತ್ರಾತ್ಮನು ಬೆಳಕು ಹಚ್ಚಿ ನಾಣ್ಯವನ್ನು ಹುಡುಕಾಡುವ ಆ ಸ್ತ್ರೀಗೆ ಹೋಲಿಕೆಯಾಗಿ ಪವಿತ್ರಾತ್ಮನ ನಮಗೆ ಅಲ್ಲಿ ಹೋಲಿಸ್ಬೋದು. ಅಂದರೆ ಹಿಂತಿರುಗುವ ತನಕ ಏನು ಸಿಗುವ ತನಕ ಹುಡುಕುವಂತಹ ಆ ಪವಿತ್ರಾತ್ಮನ ಒಂದು ಸಾನ್ನಿಧ್ಯ. ಅಂದರೆ ಈ ಮೂರು ಸಾಮ್ಯವು ಹಿಂತಿರುಗುವ ತನಕ ದೇವರಿಗೆ ಒಂದು ಸ್ವಸ್ಥತೆ ಇಲ್ಲ, ಅದು ನಾವು ಅರ್ಥ ಮಾಡ್ತೇವೆ ಅಲ್ವಾ? ಬರುವಾಗ ವರ್ಣಾತೀತವಾದಂತಹ ಸಂತೋಷ, ಹೇಳಲಾಗದಂತಹ ಸಂತೋಷ ಅಲ್ಲಿ ಪ್ರಕಟ ಆಗ್ತಾ ಇದೆ. ಈ ಮೂರು ಸಾಮ್ಯಗಳ ಒಂದು ಹಿನ್ನೆಲೆ ನಾವು ಒಟ್ಟಿಗೆ ನೋಡಿಕೊಂಡು ನಾವು ಒಂದೊಂದು ಸಾಮ್ಯಕ್ಕೂ ಹೋಗೋಣ, ಯಾಕಂದರೆ ಮೂರಕ್ಕೂ ಒಂದೇ ಹಿನ್ನೆಲೆ.
ಒಂದೇ, ಹೌದು. ಅಂದರೆ ಅದು ಒಂದಕ್ಕೊಂದು ಪೂರಕ ಇದ್ದ ಹಾಗೆ ಇದೆ.
ಹೌದು, ಖಂಡಿತ. ಆದ್ದರಿಂದ ಸುಂಕದವರು ಪಾಪಿಗಳು ಯೇಸುವಿನ ಉಪದೇಶ ಕೇಳಲು ಬರ್ತಿರುವ ಸಂದರ್ಭದಲ್ಲಿ ಯೇಸು ಅವರೊಂದಿಗೆ ಕೂತು ಏನು ಮಾಡಿದರು? ಊಟ ಮಾಡಿದರು. ಇದಕ್ಕೆ ಫರಿಸಾಯರು ಮತ್ತು ಶಾಸ್ತ್ರಿಗಳು ಯೇಸುವಿನ ವಿರುದ್ಧ ಗುಣುಗುಟ್ಟುವುದಕ್ಕೆ ಆರಂಭಿಸಿದರು. ಯಾಕಂದರೆ ಯೇಸುಸ್ವಾಮಿ ಬಂದದ್ದು ನೀತಿವಂತರನ್ನು ರಕ್ಷಿಸಲಿಕ್ಕಲ್ಲ, ಪಾಪಿಗಳನ್ನು ಹುಡುಕಿ ಬಂದದ್ದು. ಈಗ ನಾವು ಪಾಪಿಗಳ ಸಂಗಡ ಹೋಗದೆ ಅವ್ರನ್ನ ರಕ್ಷಿಸಲಿಕ್ಕಾಗಲ್ಲ. ಈ ಬೇರ್ಪಡುವಿಕೆ ಅಂತ ಅಂದರೆ ನಾವು ಏನು ಪಾಪದಿಂದ ಬೇರ್ಪಡಬೇಕು, ಪಾಪಿಗಳಿಂದಲ್ಲ.
ಪಾಪದಿಂದ ಬೇರ್ಪಡ
ಇವತ್ತು ನಮಗೆ ಬಂದ ತಪ್ಪು ನಾವು ಪಾಪಿಗಳನ್ನು ನೋಡಿದರೆ ನಮಗೆ ಆಗಲ್ಲ.
ಆಗೋದಿಲ್ಲ.
ನಮಗೆ ಪರಿಸಾಯರ ಮನೋಭಾವನೆ ಅಲ್ವಾ?
ಪಾಸ್ಟ್ರೆ, ಆ ನಡುವೆಯಲ್ಲಿ ಫರಿಸಾಯರ ಬಗ್ಗೆ ನಮಗೊಂದು ವಿವರಣೆ ಕೊಡ್ಬೋದಾ?
ಖಂಡಿತ ನಾನು ಪರಿಸಾಯರ ಬಗ್ಗೆ ಈ ಇದರಲ್ಲಿ ಹೇಳೋಣ. ಅದಕ್ಕೆ ಒಂದು ನಿಮಿಷ. ಯೇಸು ಸಮಾಜದಲ್ಲಿ ಎಲ್ಲ ರೀತಿಯ ಜನರೊಂದಿಗೆ ಹೊಕ್ಕು ಬಳಕೆ ಮಾಡ್ತಾ ಇದ್ದನು. ಅವನಿಗೆ ಸುಂಕದವರಂತಿಲ್ಲ, ಪಾಪಿಗಳಂತಿಲ್ಲ, ಭ್ರಷ್ಟರಂತಿಲ್ಲ, ಎಲ್ಲರೊಟ್ಟಿಗೂ ಯೇಸು ಸ್ವಾಮಿ ಹೊಕ್ಕು ಬಳಕೆ ಮಾಡ್ತಾ ಇದ್ದ. ಪ್ರತ್ಯೇಕವಾಗಿ ಯಹೂದ್ಯರಿಂದ ಬಹಿಷ್ಕರಿಸಲ್ಪಟ್ಟಂತಹ ಒಂದು ಸಮಾಜವಾಗಿತ್ತು ಸ್ತ್ರೀ ಸಮಾಜ. ನಾವು ಪಟ್ಟಣದ ಆ ಪಾಪಿನಿಯಾದ ಹೆಂಗಸು ಬಂದು ಯೇಸು ಸ್ವಾಮಿ ಪಾದ ತೊಳೆಯುವುದು ನಾವು ಮೊನ್ನೆ ಕಳೆದ ಕೆಲವು ಸಂಚಿಕೆ ಹಿಂದೆ ನಾವು ಅದನ್ನು ನೋಡಿಕೊಂಡೆವು. ಮತ್ತು ಐದು ಕುಟುಂಬಗಳನ್ನು ಒಡೆದಂತಹ ಒಬ್ಬ ಸ್ತ್ರೀ ಯಾರು? ಸಮರ್ಯದ ಹೆಂಗಸು ಅಲ್ವಾ? ಐದು ಗಂಡಂದಿರಿದ್ದರು ಅಂತ ಅಲ್ವಾ? ಒಂದು ವೇಳೆ ಆ ಐದು ಕುಟುಂಬವನ್ನು ನಾಶ ಮಾಡಿದವಳು. ಅಂಥ ಸ್ತ್ರೀಯೊಟ್ಟಿಗೂ ಯೇಸು ಸ್ವಾಮಿ ಬಹಳಷ್ಟು ಸಂಭಾಷಣೆ ಮಾಡ್ತಾ ಇದ್ದಾನೆ. ಮತ್ತು ಏನು ಹೀಗೆ ಯೇಸು ಆರಿಸಿದ ಶಿಷ್ಯರಲ್ಲೂ ಹೆಚ್ಚು ಪಾಲು ಜನರು ಯಾರಾಗಿದ್ದರು? ಸುಂಕದವರು, ಬೆಸ್ತರು, ಉಗ್ರಗಾಮಿಗಳೆಲ್ಲ ಆಗಿದ್ದರು. ಹೀಗೆ ಇಂತಹ ಜನರೊಂದಿಗೆ ಯೇಸುಸ್ವಾಮಿಯ ಸತತವಾದ ಒಡನಾಟ ಮತ್ತು ಸಂಪರ್ಕ ಪರಿಸಾಯರಿಗೆ ಮತ್ತು ಶಾಸ್ತ್ರಿಗಳಿಗೆ ಬಹಳ ಅಸಹ್ಯ ಕೊಡ್ತಾ ಇತ್ತು. ಅದಕ್ಕೋಸ್ಕರ, ಯಾಕಂದರೆ ನೀವು ಹೇಳಿದಾಗೆ ಪರಿಸಾಯರು ಅಂತ ಹೇಳಿದರೆ ಸಪ್ರೇಟೆಡ್ ಒನ್ ಅಂತೇಳಿ, ಅವರ ಆ ಪರಿಸಾಯರು ಪದದ ಅರ್ಥ ಸಪ್ರೇಟೆಡ್ ಒನ್ಸ್ ಅಂತೇಳಿ, ಅಂದ್ರೇನು ಬೇರ್ಪಟ್ಟವರು ಅಂತ. ನಾವು ಬಿ ಸಿ ಮೂರನೇ ಶತಮಾನದ ಚರಿತ್ರೆ ಕಲಿಯುವುದಾದರೆ ಬಿ ಸಿ ಮೂರನೇ ಶತಮಾನದಿಂದ ಇಂಟರ್ಮೀಡಿಯೇಟ್ ಪೀರಿಯಡ್ ಅಂತ ನಾವು ಕರೀತೇವೆ. ಎ ಬಿ ಸಿ ಮೂರನೇ ಶತಮಾನದಿಂದ ಎ ಡಿ ತನಕ ಏನು ನಾನ್ನೂರು ವರ್ಷದ ಚರಿತ್ರೆ ನಾವು ಕಲಿತೇವೆ, ಮಲಾಖಿಯಿಂದ ಮತ್ತಾಯನ ತನಕ. ಅದನ್ನು ಇಂಟರ್ಮೀಡಿಯೇಟ್ ಪೀರಿಯಡ್ ಅಂತ ಕರೀತೇವೆ. ಅಂದರೆ ಸಾರಿ ಇಂಟರ್ ಟೆಸ್ಟಾಮೆಂಟಲ್ ಪೀರಿಯಡ್ ಅಂತೇಳಿ, ಅಂದರೆ ಏನು ಓಲ್ಡ್ ಟೆಸ್ಟ್ ಮತ್ತು ನ್ಯೂ ಟೆಸ್ಟ್ಮೆಂಟ್ನ ಮಧ್ಯದ ಇಂಟರ್ ಟೆಸ್ಟಾಮೆಂಟಲ್ ಪೀರಿಯಡ್ ಪೀರಿಯಡ್ ಅಂತೇಳಿ. ಅಂದರೆ ಆ ಎರಡು ಒಡಂಬಡಿಕೆಗಳ ಮಧ್ಯಕಾಲ ನಾನ್ನೂರು ವರ್ಷ. ಆ ಸಮಯದಲ್ಲಿ ಅನೇಕ ಸಂಗತಿಗಳು ನಡೆದವೆ. ಆದರೆ ಬೈಬಲ್ನಲ್ಲಿ ಅದು ಉಲ್ಲೇಖವಾಗಿಲ್ಲ. ಚರಿತ್ರೆ ನಾವು ಕಲಿಬೇಕು. ಇಸ್ರಾಯೇಲ್ ಜನರು ಬಾಬಿಲೋನ್ನ ಪ್ರವಾಸಕ್ಕೆ ಬಾಬಿಲೋನ್ ಪ್ರವಾಸಕ್ಕೆ ಹೋಗಿ ತಿರುಗಿ ಬಂದ ನಂತರ ಅಥವಾ ಆ ಕಾಲಘಟ್ಟದಲ್ಲಿ ಯಹೂದ್ಯರ ಏನು ರಾಜ್ಯ ಎಲ್ಲ ಹೋಗಿ ಅವರ ಅನೇಕ ಸಂಸ್ಕೃತಿಗೆ ಒಗ್ಗಿ ಹೋಗುವಂಥ ಅನುಭವ ಉಂಟಾಯಿತು. ಯಹೂದ್ಯರ ಸಂಸ್ಕೃತಿ ಅನೇಕ ಸಂಸ್ಕೃತಿಗಳ ಮೂಲಕ ಹಾದು ಹೋಗಬೇಕಾಗಿ ಬಂತು. ಪ್ರತ್ಯೇಕವಾಗಿ ಗ್ರೀಕ್ ಸಂಸ್ಕೃತಿ ಯಹೂದ್ಯ ಸಂಸ್ಕೃತಿಯ ಮೇಲೆ ದೊಡ್ಡ ದಬ್ಬಾಳಿಕೆ ಮಾಡಿತ್ತು. ಯಾಕಂದರೆ ಆ ಕಾಲದಲ್ಲಿ ಗ್ರೀಕ್ ಸಂಸ್ಕೃತಿ ಬಹಳ ಪ್ರಬಲವಾದಂತಹ ಒಂದು ಸಂಸ್ಕೃತಿಯಾಗಿತ್ತು. ಅವರ ಸಾಂಸ್ಕೃತಿಕ ವಿಷಯಗಳು, ಆಚಾರ ಪದ್ಧತಿಗಳೆಲ್ಲ ಯಹೂದ್ಯ ಧರ್ಮಕ್ಕೆ ದೊಡ್ಡ ಸವಾಲಾಯಿತು. ಈಗ ಯಹೂದ್ಯರಿಗೆ ಅವರ ಧರ್ಮವನ್ನು ಹಿಡಿದು ನಿಲ್ಲಿಸಲಿಕ್ಕೆ ಆಗಿಲ್ಲ, ಯಾಕಂದರೆ ಅವರ ಸಂಸ್ಕೃತಿ ಅಲ್ಲಾಡಲಿಕ್ಕೆ ಆರಂಭಿಸಿತು ಯಹೂದ ಸಂಸ್ಕೃತಿಯ ಪ್ರಾಬಲ್ಯದಿಂದ. ಈ ಸಂದರ್ಭದಲ್ಲಿ ಯಹೂದ್ಯ ಸಂಸ್ಕೃತಿಯನ್ನು ತಡೆಯುವುದಕ್ಕೂ ಅವರ ಧರ್ಮಶಾಸ್ತ್ರವನ್ನು ಕಾಪಾಡುವುದಕ್ಕಾಗಿ ಅನೇಕ ಯಹೂದ್ಯರು ಪಣತೊಟ್ಟು ಅದಕ್ಕೋಸ್ಕರ ಸಮರ್ಪಿತಗೊಂಡರು. ಹಾಗೆ ಅಂದರೆ ಅಲೆಕ್ಸಾಂಡರ್ ಗ್ರೇಟಿನ ನಂತರ, ಚರಿತ್ರೆ ಸರಿಯಾಗಿ ಕಲಿಯುವುದಾದ್ರೆ ಅಲೆಕ್ಸಾಂಡರ್ ಚಕ್ರವರ್ತಿ ಸತ್ತ ನಂತರ ಅಲೆಕ್ಸಾಂಡರ್ನ ನಾಲ್ಕು ಸೇನಾಧಿಪತಿಗಳು ಆ ಸಾಮ್ರಾಜ್ಯವನ್ನು ವಿಂಗಡಣೆ ಮಾಡಿದ್ರು. ನಾಲ್ಕು ಸಾಮ್ರಾಜ್ಯಗಳು ಒಡೆದು ಹೋಯಿತು ಅಲೆಕ್ಸಾ ಯಾವುದು ಗ್ರೀಕ್ ಸಾಮ್ರಾಜ್ಯ. ಅನಂತರ ಸ್ವಲ್ಪ ಕಾಲ ನಂತರ ರೋಮನ್ ಸಾಮ್ರಾಜ್ಯ ಬರ್ತಾ ಇದೆ. ಈ ಮಧ್ಯಕಾಲದಲ್ಲಿ ಏನಾಯಿತು ಅಂತಂದರೆ ಯಹೂದ್ಯರ ಧರ್ಮಶಾಸ್ತ್ರವನ್ನು, ಸಂಸ್ಕೃತಿಯನ್ನು ಕಾಪಾಡುವುದಕ್ಕಾಗಿ ಒಂದು ಗುಂಪು ಜನರು ಯಹೂದ್ಯರು ಸೇರಿದರು. ಅವರನ್ನು ಸಪರೇಟೆಡ್ ಒನ್, ನಾವು ಬೇರ್ಪಟ್ಟವರು ಎಂಬ ಹೆಸರಿನಲ್ಲಿ ಫ ಫರಿಸಾಯರು ಎಂಬುದಾಗಿ ಅವರು ಕರೀಲಿಕ್ಕೆ ಅವರು ಆರಂಭಿಸಿದರು. ಹಾಗೆ ಫರಿಸಾಯರು ಎಂಬಂತಹ ಒಂದು ಗುಂಪು ಅಸ್ತಿತ್ವಕ್ಕೆ ಬರ್ತಾ ಇದೆ. ಒಳ್ಳೆಯ ಉದ್ದೇಶದಿಂದ ಅವರು ಆರಂಭಿಸಿದ್ದು, ಆದರೆ ಕಾಲಾನಂತರ ಏನಾಯಿತು? ದೊಡ್ಡ ಕಪಟತನ ಹಾಗೂ ದ್ರವ್ಯಾಶಯ ಮುಖಮುದ್ರೆಯಾಗಿ ಅವರು ಮಾರ್ಪಟ್ಟದಾಗಿ ಚರಿತ್ರೆ ನಾವು ಕಲಿಯುತ್ತೇವೆ. ನೋಡ್ರಿ, ಇವರು ಆತ್ಮನಿಗೆ ಆತ್ಮನಿಗೆ ಕೊಡುವ ಪ್ರಾಧಾನ್ಯತೆಗಿಂತ ಅಕ್ಷರಕ್ಕೆ ಪ್ರಾಧಾನ್ಯ ಕೊಡ್ತಾರೆ. ಅಂದರೆ ರಿಟರ್ನ್ ವರ್ಡಿಗೆ, ಅಂದ್ರೇನು ಆಚಾರ ಪದ್ಧತಿಗಳಿಗೆ ಅವರು ಬಹಳ ಬೆಲೆ ಕೊಡ್ತಾರೆ. ವಾಸ್ತವಿಕವಾಗಿ ಮನುಷ್ಯನಿಗಿಂತ ಬೆಲೆ ಯಾವುದಕ್ಕೆ? ಆಚಾರ ಪದ್ಧತಿಗಳಿಗೆ, ಅವರ ಟ್ರೆಡಿಷನ್ಗೆ. ಯಾಕಂದರೆ ಯೇಸು ಸ್ವಾಮಿ ಸಬ್ಬತ್ ದಿನ ಅನೇಕರನ್ನು ಗುಣಪಡಿಸುವಾಗ ಅವರಿಗೆ ಗುಣಪಡಿಸಿದ್ದಲ್ಲ ಮುಖ್ಯ, ಆಚಾರ ಪದ್ಧತಿಯನ್ನು ಯೇಸು ಸ್ವಾಮಿ ಉಲ್ಲಂಘಿಸಿದ ವಿಷಯ. ಅಂದರೆ ಮನುಷ್ಯನಿಗಿಂತಲೂ ಬೆಲೆ ಯಾರಿಗೆ?
ಆಚಾರ್ಯ
ಆಚಾರ ಪದ್ಧತಿಗಳಿಗೆ, ಟ್ರೆಡಿಷನ್ಗೆ ಬೆಲೆ ಕೊಡುವವರು. ನೋಡಿ, ಇದು ಬಹಳ ಡೇಂಜರ್ ಅಲ್ವಾ? ಅಲ್ಲಿ ಆಚಾರ ಪದ್ಧತಿ ಅಲ್ಲ ಮುಖ್ಯ, ಯಾರು ಮುಖ್ಯ? ಮನುಷ್ಯ ಮುಖ್ಯ ಅಲ್ವಾ? ಅದೇ ಕೀರ್ತನೆಗಳ ಪುಸ್ತಕ ಒಂದು ಒಂದರಲ್ಲಿ ನಾವು ಓದ್ತೇವೆ, ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂತುಕೊಳ್ಳದೆ ಕೂತುಕೊಳ್ಳದೆ, ಯೆಹೋವನ ಧರ್ಮಶಾಸ್ತ್ರವನ್ನು ಹಗಲಿರುಳು ಧ್ಯಾನಿಸುವ.
ಪಾಪ
ಆ ಒಂದನೇ ಕೀರ್ತನೆಯನ್ನು ಆಧಾರ ಮಾಡಿಟ್ಟುಕೊಂಡು ಅವರು ಹೇಳ್ತಾರೆ, ಯೆಹೂದರು ಬಿಟ್ಟು ಬಾಕಿ ಎಲ್ಲರೂ ಯಾರು? ದುಷ್ಟರು ಅಂತ. ಅದರಿಂದ ಅವರೊಟ್ಟಿಗೆ ಅವರು ಹೊಕ್ಕೆ ಬಳಕೆ ಮಾಡ್ತಾ ಇಲ್ಲ, ಯಾರ ಸಹವಾಸನ ಯೆಹೂದರು ಮಾಡಬಾರ್ದು, ಅವರ ಮನೆಗೆ ಹೋಗಬಾರ್ದು, ಅವರ ಆಹಾರ ಸೇವನೆ ಮಾಡಬಾರ್ದು. ಈ ರೀತಿ ಅನೇಕ ಕಾನೂನುಗಳನ್ನು ಫರಿಸಾಯರು ಸ್ಥಾಪನೆ ಮಾಡಿದರು,
ಅಂದರೆ ಅವರೇ ಮಾಡ್ಕೊಂಡಿರೋದು ಇದು.
ಅವರೇ ಮಾಡಿಕೊಂಡಿರುವಂಥದ್ದು. ಅನ್ಯರನ್ನು ಕರೆದು ಒಂದು ವೇಳೆ ಅವರಿಗೆ ಹಿಟ್ಟು ಮುಂತಾದ ನಾದಬೇಕು, ಯಾಕಂದರೆ ಯೆಹೂದ್ಯ ಇವರಿಗೆ ಆಗಲ್ಲ, ಅದಕ್ಕೆ ಅನ್ಯರನ್ನ ಕರೆದು ಹಿಟ್ಟು ನಾದುತ್ತಾರೆ. ನಾದುವ ತನಕ ಮನೆ ಶುದ್ಧ ಇರ್ತದಂತೆ. ಆ ಅನ್ಯನ ಹೋದ ಮೇಲೆ ಮನೆಯನ್ನು ಏನು ಮಾಡಬೇಕು? ಮನೆ ಅಶುದ್ಧ ಆಗ್ತದೆ, ಆ ಮನೆಯನ್ನು ಏನು ಮಾಡಬೇಕು ಅವರು?
ಶುದ್ಧೀಕರಿಸಿ
ಅವರು ಶುದ್ಧೀಕರಿಸಬೇಕು. ಆ ರೀತಿಯ ಕೆಲವು ಏನು ಕಾನೂನುಗಳನ್ನು ಅವರು ತಂದರು. ಇಂತಹ ನಿಯಮಗಳನ್ನೆಲ್ಲ ಒಂದು ಇನ್ನೂರು ನಿಯಮಗಳನ್ನು ಅವರು ಏನು ಮಾಡಿದರು? ಕ್ರೋಢೀಕರಿಸಿ ಮಿಶ್ನ ಎಂಬಂತಹ ಒಂದು ಗ್ರಂಥ ಅವರು, ಒಂದು ನಿಯಮಾವಳಿ ಗ್ರಂಥವನ್ನು ಅವರು ಸ್ಥಾಪನೆ ಮಾಡಿ ಮಿಶ್ನ ಅಂತ. ಅದರಲ್ಲಿ ಇನ್ನೂರು ಯೆಹೂದನ ಪಾಲಿಸಬೇಕಾದ ಇನ್ನೂರು ನಿಯಮಾವಳಿಗಳಿದೆ. ಸಬ್ಬತ್ತಾಚರಣೆ, ದಶಮಾಂಶ, ಪ್ರಾರ್ಥನೆ, ಇವುಗಳಿಗೆಲ್ಲ ಏನು ಬಹಳಷ್ಟು ಪ್ರಾಧಾನ್ಯತೆ ಕೊಟ್ಟು ಅವರು ಮಾಡಿದಂತಹ ಒಂದು ನಿಯಮ ಗ್ರಂಥ ಅದು. ಅವರು ದಶಮಭಾಗದಲ್ಲಿ ಬಹಳ ಏನು ಕ್ರಮಬದ್ಧತೆ, ಅಂದರೆ ಅವರು ಹತ್ತು ಕಾಳನ್ನು ಒಟ್ಟಿಗೆ ತಿಂತಿರಲಿಲ್ಲ, ಅವರು ಒಂಬತ್ತು ಕಾಳೇ ತಿನ್ನೋದು. ಒಂದನ್ನು ಅವ್ರು ಏನು ಮಾಡ್ತಾಯಿದ್ರು?
ಸಪ್ರೇಟ್
ಸಪ್ರೇಟ್ ಮಾಡ್ತಾಯಿದ್ರು. ಆ ರೀತಿಯ ಏನು ಒಂದು ಪದ್ಧತಿಗಳು ಅವ್ರದ್ದು. ಮತ್ತು ಸುಂಕದಗಳು ಸುಂಕದವರು ಮತ್ತು ಪಾಪಿಗಳು ನಾಶವಾಗಬೇಕು ಅಂತ ಅವರ ಬಯಕೆ.
ಅಂದರೆ ಅವರು ಹೇಳುವಂಥದ್ದು, ಒಬ್ಬ ಪಾಪಿ ಏನು ನಾಶವಾಗುವಾಗ ಪರಲೋಕ ಸಂತೋಷಿಸ್ತಂತ ಅವರ ಅವರ ವಾದ. ಅಂದರೆ ಒಬ್ಬ ದುಷ್ಟನು ಸಾಯುವಾಗ ಪರಲೋಕದಲ್ಲಿ ಏನಾಗ್ತದೆ? ಸಂತೋಷವಾಗ್ತದಂತೆ ಅಲ್ವಾ? ಆದರೆ ಯೇಸುಸ್ವಾಮಿಯ ವಾದ ಹೆಂಗಿತ್ತು? ಒಬ್ಬ ಪಾಪಿ ಮಾನಸಾಂತರ ಪಡುವಾಗ ಪರಲೋಕದಲ್ಲಿ ಸಂತೋಷ.
ಸಂತೋಷ,
ಇವ್ರದ್ದು ನೇರ ಉಲ್ಟ, ಏನು? ಒಬ್ಬ ಪಾಪಿ ಸಾಯುವಾಗ ಪರಲೋಕದಲ್ಲಿ ಏನಾಗ್ತದಂತೆ?
ಬಾಬಾ ಸಾಯುವ
ಸಂತೋಷ ಅಂತ. ಅಂದರೆ ಅಂತಹ ಒಂದು ಮನೋಭಾವ ಉಳ್ಳವರು ಯಾರು? ಈ ಪರಿಸಾಯರು ಎಂಬುವಂಥದ್ದು. ನೋಡ್ರಿ, ಇವತ್ತು ನಮ್ಮ ಸಭೆಗಳಲ್ಲಿ ಈ ಪರಿಸಾಯ ಮನೋಭಾವನೆ ಉಳ್ಳವರಿದ್ದಾರೆ, ಅದು ಬಹಳ ಮುಖ್ಯ ಅಲ್ವಾ? ನಮ್ಮ ಸಭೆಯಲ್ಲಿ ನಾವು ಮಾತ್ರ ಸಾಕು, ಬೇರೆ ಯಾರು ಬೇಡ, ಹೊರಗಿನಿಂದ ಯಾರು ಬರಬಾರ್ದು ಅಲ್ವಾ? ನಾನೊಂದು ಸಭೆಗೆ ಹೋದಾಗ ಅಲ್ಲಿನೊಬ್ಬರು ಹಿರಿಯರು ಹೇಳಿದ್ರು, ಪಾಸ್ಟ್ರೇ ನೀವು ಸಭಾಪಾಲಕರಾಗಿರಿ, ಇಲ್ಲಿ ಸುವಾರ್ತೆಯನ್ನು ಸಾರೋದು ಬೇಡ, ನಾವೇ ಸಾಕು, ಬೇರೆ ಹೊರಗಿಂದ ಯಾರು ಬರೋದು ಬೇಡ ಅಂತ. <laughs> ನನಗೆ ಆಶ್ಚರ್ಯ ಅನಿಸಿತು ಅಲ್ವಾ? ಅಂದರೆ ಆ ಪರಿಸರ ಮನೋಭಾವನೆ, ಪರಿಸಾಯನ ಮನೋಭಾವನೆ, ಅಂದರೆ ನಾವು ಸಪ್ರೇಟ್ ಒನ್, ಅವರೆಲ್ಲ ಬಂದರೆ ಸಭೆ ಹಾಳಾಗ್ತದೆ, ಯಾಕೆ ಅವರು ಇವರೆಲ್ಲ ಬರೋದು, ನಾವು ಸಾಕು, ನಾವು ನಿಮಗೆ ಏನು ಬೇಕಾದ ಮೇಂಟೆನೆನ್ಸ್ ಕೊಡ್ತೇವೆ ಅಂತೇಳಿ.
ಬೇಕಾ
ಅಂದರೆ ಈ ಮೂರು ಸಾಮ್ಯ ನಾವು ಕಲಿಯುವುದಾದರೆ ಇದು ಹೇಳಲಿಕ್ಕೆ ಕಾರಣ ಪರಿಸಾಯರ ಆ ಮನೋಭಾವನೆಗೆ ವಿರುದ್ಧವಾಗಿ ಯೇಸುಸ್ವಾಮಿ ಮಾತನಾಡಿದ್ದು. ಅಂದರೆ ಯೇಸುಸ್ವಾಮಿ ಪರಿಸಾಯರ, ಸುಂಕದವರ, ಪಾಪಿನಿಯಾದಂತಹ ಸ್ತ್ರೀಯರ ಹೊಕ್ಕು ಬಳಕೆ ಮಾಡ್ತಾ ಇದ್ದಾನೆ, ಅವರೊಟ್ಟಿಗೆ ಮಾತನಾಡ್ತಾ ಇದ್ದಾನೆ, ಅವರೊಟ್ಟಿಗೆ ಊಟ ಮಾಡ್ತಾ ಇದ್ದಾನೆ, ಅವರೊಟ್ಟಿಗೆ ಸಂಪರ್ಕ ಬೆಳೆಸ್ತಾ ಇದ್ದಾನೆ. ಇದು ಸಹಿಸಲಿಕ್ಕಾಗದೆ ಪರಿಸಾಯರು ಅನ ಬಹಳಷ್ಟು ಸಾನಿ ಗುಡುಗುಟ್ಟಿ ಸಾಕಾದಾಗ ಯೇಸುಸ್ವಾಮಿ ಅವರಿಗೆ ಉದ್ದೇಶಿಸಿ ಮಾತನಾಡಿದಂತಹ ಮೂರು ಸಾಮ್ಯಗಳು, ನಮ್ಮ ಮ ಇತರರೊಂದಿಗೆ ನಮ್ಮ ಮನೋಭಾವ ಹೇಗಿರಬೇಕೆಂಬುದಾಗಿ. ಇದು ಬಹಳ ಮುಖ್ಯವಾದಂತಹ ಮೂರು ಸಾಮ್ಯಗಳು. ಅಂದರೆ ಯೇಸುಸ್ವಾಮಿ ಉದ್ದೇಶಿಸುವಂಥದ್ದು ಏನು? ನಿಯಮಗಳು ಮನುಷ್ಯನ ಒಳ್ಳೆಯದಕ್ಕಾಗಿ ಅಲ್ವಾ? ನಿಯಮಗಳೇ ಆತನಿಗೆ ಕಂಟಕ ಆದರೆ ಆ ನಿಯಮಗಳಿಂದ ಯಾವ ಪ್ರಯೋಜನ ಇಲ್ಲ ಎಂಬುದು ಯೇಸುಸ್ವಾಮಿ ಹೇಳ್ತಾ ಇದ್ದಾನೆ.
ಪ್ರಯೋಜನ
ಈ ನಾಲ್ಕು ಸಾಮ್ಯಗಳು ಹಿಂಜಾರಿಕೆಯ ಕುರಿತು ಹೇಳುವಂಥದ್ದು ಅಲ್ವಾ? ದೇವರ ಚಿತ್ತ ಏನಂತಂದರೆ ನಾವು ಯಾರು ಹಿಂಜಾರಬಾರ್ದು ಅಂತ ದೇವರ ಚಿತ್ತ ಅಲ್ವಾ? ನಾವು ಧರ್ಮ ಪ್ರೊವರ್ಬ್ಸ್ ಜ್ಞಾನೋಕ್ತಿಗಳ ಪುಸ್ತಕ ನಾಲ್ಕು ಹದಿನೆಂಟರಲ್ಲಿ ಒಂದು ವಾಕ್ಯ ಓದ್ತೇವೆ. ಅಂದರೆ ಏನು, ನೀತಿವಂತನ ಮಾರ್ಗ ಮಧ್ಯಾಹ್ನದ ಸೂರ್ಯನಂತೆ ಅಲ್ವಾ? ಆ ವಾಕ್ಯ ಹೇಗೆ ಅದು ಬೆಳಗುತ್ತಾ ಹೋಗಬೇಕು ಅಂತ ಅಲ್ವಾ? ನಾವು ಹಿಂಜಾರಬೇಕು ಅಂತಲ್ಲ ದೇವರು ಬಯಸುವಂತ, ನಾವೇನಾಗಬೇಕು? ನಾವೆಲ್ಲರೂ ಸೂರ್ಯನಂತೆ, ಮಧ್ಯಾಹ್ನದ ಸೂರ್ಯನಂತೆ ನಾವು ಹೆಚ್ಚುತ್ತಾ ಬರಬೇಕು ಅಂತ ದೇವರು ಬಯಸುವಂಥದ್ದು ಅಲ್ವಾ?
ಹೆಚ್ಚುತ್ತ
ನೋಡಿ, ಬೆಳಗ್ಗೆ ಸೂರ್ಯ ಉದಯಿಸಿ ಮಧ್ಯಾಹ್ನ ಆಗುವಾಗ ನಡುನೆತ್ತಿಗೆ ಬರ್ತಾನೆ, ಸೂರ್ಯನ ಸ ಏನು ಪ್ರಕಾಶ ಮತ್ತು ಪ್ರಭಾವ ಜಾಸ್ತಿ ಆಗ್ತದೆ.
ತೀಕ್ಷ್ಣತೆ
ಅದೇ ರೀತಿ ನಮ್ಮ ನಾವು ರಕ್ಷಣೆ ಹೊಂದಿದ ದಿನದಿಂದ ನಾವು ಸೂರ್ಯ ಮೇಲಕ್ಕೆ ಏರ್ತಾ ಏರ್ತಾ ಹೋಗಬೇಕು. ನಮ್ಮ ಆತ್ಮಿಕ ಜೀವಿತ ಹಾಗೆ ಪ್ರಕಾಶದಿಂದ ಪ್ರಕಾಶಕ್ಕೆ ಬರಬೇಕು ಅಂತೇಳಿ ಅಲ್ವಾ? ಸೂರ್ಯ ಯಾವತ್ತೂ ಹಿಂಜಾರುವುದಿಲ್ಲ, ಏರುತ್ತಾ ಏರುತ್ತಾ ಹೋಗ್ತಾನೆ. ಅದೇ ರೀತಿ ಸ್ಟಡಿ ಗ್ರೋತ್ ಅಂದರೆ ಆ ಒಂದು ನಮ್ಮ ಕ್ರೈಸ್ತ ಜೀವಿತವು ಯಾವಾಗಲೂ ಏರುತ್ತಾ ಹೋಗಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ ಅಲ್ವಾ? ಹೊಸ ಒಡಂಬಡಿಕೆಯಲ್ಲಿ ಕೊರಿಂಥಿ ಪತ್ರಿಕೆ ಒಂದು ಕೊರಿಂಥಿಯದಲ್ಲಿ ಮೂರು ಹದಿನೆಂಟರಲ್ಲಿ ಪೌಲ ಹೇಳ್ತಾ ಇದ್ದಾನೆ, ಮಹಿಮೆಯಿಂದ ಮಹಿಮೆ, ಗ್ಲೋರಿ ಟು ಗ್ಲೋರಿ ಎಂಬುದಾಗಿ ಅಲ್ವಾ? ನೋಡ್ರಿ, ನಾವು ಯಾರು ಒಂದನೇ ಐದನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿ ಏನು ಐದನೇ ಕ್ಲಾಸಿಂದ ಆರಕ್ಕೆ ತೆರಗಡೆ ಆಗ್ತಾನೆ ಅಲ್ವಾ? ಐದರಿಂದ ನಾಲ್ಕಕ್ಕೆ ಹೋಗಲ್ಲ ಅಲ್ವಾ?
ಹೌದು,
ಐದರಲ್ಲೇ ಇರ್ತಾನೆ ಬೇಕಾದ್ರೆ ಹತ್ತು ವರ್ಷ, ಆದರೆ ಐದರಿಂದ ನಾಲ್ಕಕ್ಕೆ ಹೋಗಲ್ಲ. ಐದರಿಂದ ಎಲ್ಲಿಗೆ ಹೋಗೋದು?
ಆರು.
ಆರಕ್ಕೆ ಹೋಗೋದು ಅಲ್ವಾ? ನಮ್ಮಲ್ಲಿ ಅನೇಕರು ಏನು ಮಾಡ್ತಾರೆ, ನಾಲ್ಕರಿಂದ ಮೂರು, ಮೂರರಿಂದ ಎರಡು ಅಲ್ವಾ, ಹಂಗೆ ಹೋಗ್ತಾರೆ.
ಹೌದು,
ಏನು ಏನು ಸ್ವಾಭಾವಿಕಕ್ಕೆ ವಿರುದ್ಧವಾದಂತಹ ಸಂಗತಿಗಳು ನಮ್ಮಲ್ಲಿ ನಡೀತೆ. ಅಂದರೆ ಒಂದು ಕಳೆದ ವರ್ಷ ಬಹಳ ಆತ್ಮಿಕರಾಗಿದ್ದರು, ಈ ವರ್ಷ ಹತ್ತನೇ ಕ್ಲಾಸಿಗೆ ಒಂಬತ್ತನೇ ಕ್ಲಾಸಲ್ಲಿ ಅಲ್ವಾ, ಈ ಕಡೆ ಈ ಕಡೆ ಬರ್ತಾ ಇದೆ.
ನ್ಯೂಸ್ ಕಡಿಮೆ.
ಹಂಗಲ್ಲ, ನಮ್ಮ ಕ್ರೈಸ್ತ ಜೀವಿತ ಸೂರ್ಯನ ಏರುವ ಹಾಗೆ ಏನಾಗಬೇಕು, ಮಹಿಮೆಯಿಂದ ಮಹಿಮೆಗೆ ನಾವು ಹೋಗಬೇಕು.
ಎಸ್.
ಅದು ದೇವರು ನಮ್ಮಿಂದ ಬಯಸುವಂಥದ್ದು. ಈಗ ನಮಗೆ ಆ ತಪ್ಪಿ ಹೋದ ಕುರಿಯ ಸಾಮ್ಯವನ್ನು ಬೇಗನೆ ನೋಡೋಣ. ದಯಮಾಡಿ ಹದಿನೈದನೇ ಅಧ್ಯಾಯದ ಮೂರರಿಂದ ಏಳರ ತನಕ ವಾಕ್ಯವನ್ನು ನಮಗೆ ಓದೋಣ. ಇನ್ನು ನಮ್ಮ ಪೀಠಿಗೆ ಸ್ವಲ್ಪ ಸಮಯ ಹೋಯಿತು, ಆದಾಗ್ಯೂ ಈ ಮೂರು ಸಾಮ್ಯಗಳ ಪೀಠಿಕೆ ಆದುದರಿಂದ ಫರಿಸಾಯರ ಬಗ್ಗೆ ಸ್ವಲ್ಪ ಹೇಳಿದೆ. ನಾವು ಹದಿನೈದನೇ ಅಧ್ಯಾಯ ಲೂಕನ ಸುವಾರ್ತೆ ಮೂರನೇ ವಾಕ್ಯದಿಂದ ಏಳನೇ ವಾಕ್ಯ ತನಕ ನಮಗೆ ಓದೋಣ.
ಆಗ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು.
ಹಾಂ,
ಅದೇನೆಂದರೆ, ನಿಮ್ಮೊಳಗೆ ಯಾವ ಮನುಷ್ಯನಾದರೂ ತನಗೆ ನೂರು ಕುರಿಗಳ ಇರಲಾಗಿ ಅವುಗಳಲ್ಲಿ ಒಂದು ಕಳೆದು ಹೋದರೆ ಅವನು ಮತ್ತೊ ತೊಂಬತ್ತೊಂಬತ್ತನ್ನು ಅಡವಿಯಲ್ಲಿ ಬಿಟ್ಟು ಕಳೆದು ಹೋದದ್ದು ಸಿಕ್ಕುವ ತನಕ ಅದನ್ನು ಹುಡುಕಿಕೊಂಡು ಹೋಗದೇ ಇದ್ದಾನೆ. ಸಿಕ್ಕಿದ ಮೇಲೆ ಅವನು ಸಂತೋಷ ಪಡುತ್ತಾ ಅದನ್ನು ತನ್ನ ಹೆಗಲಿನ ಮೇಲೆ ಇಟ್ಟುಕೊಂಡು ಮನೆಗೆ ಬಂದು ಸ್ನೇಹಿತರನ್ನು ನೆರೆಹೊರೆಯನ್ನು ಕೂಡಿಸಿ, ಕಳೆದು ಹೋಗಿದ್ದ ಕುರಿ ಸಿಕ್ಕಿತು, ನನ್ನ ಸಂಗಡ ಸಂತೋಷಿಸಿರಿ ಎಂದು ಅವರಿಗೆ ಹೇಳುವನಲ್ಲವೇ? ಅದರಂತೆ ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ಅವಶ್ಯವಿಲ್ಲದ ತೊಂಬತ್ತೊಂಬತ್ತು ಮಂದಿ ನೀತಿವಂತರಿಗಿಂತ ದೇವರ ಕಡೆಗೆ ತಿರುಗಿಕೊಳ್ಳುವ ಒಬ್ಬ ಪಾಪಿಯ ವಿಷಯವಾಗಿ ಪರಲೋಕದಲ್ಲಿ ಸಂತೋಷ ಉಂಟಾಗುವುದನ್ನು ನಿಮಗೆ ಹೇಳುತ್ತೇನೆ.
ಈ ಸಾಮ್ಯ ನಾವು ಅರ್ಥ ಮಾಡಬೇಕಾದ್ರೆ ಕುರಿಗಳ ಬಗ್ಗೆ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಮನುಷ್ಯನಷ್ಟೇ ಹಳೆಯದಾದಂತಹ ಒಂದು ಕಸುಬಾಗಿದೆ ಕುರಿ ಕೆಲಸ ಅಥವಾ ಕುರಿ ಕಾಯುವ ಕೆಲಸ. ಮನುಷ್ಯ ಚರಿತ್ರೆಯಷ್ಟೇ ಹಳೆಯತನ ಇರುವಂತಹ ಒಂದು ಕೆಲಸ ಅದು. ಯಾಕಂದರೆ ಆದಾಮನ ಮಗನಾದ ಹಾಬೇಲನು ಯಾರಾಗಿದ್ದನು?
ಕುರಿ ಮೇಯಿಸು.
ಕುರಿ ಮೇಯಿಸುವನಾಗಿದ್ದನು. ಅಲ್ಲಿಂದ ಸ್ಟಾರ್ಟ್ ಆಗಿದೆ ಕುರಿ ಕೆಲಸ ಅಲ್ವಾ?
ಹೌದು.
ಅಷ್ಟು ಹಳೆಯದಾದಂತಹ ಒಂದು ಚರಿತ್ರೆ ಅದಕ್ಕಿದೆ. ಬೈಬಲ್ನಲ್ಲಿ ಇದು ದೇವರ ಮತ್ತು ಮನುಷ್ಯನ ಸಂಬಂಧವನ್ನು ಸೂಚಿಸುವುದಕ್ಕೆ ಕುರಿ ಮತ್ತು ಕುರುಬನ ಒಂದು ಏನು ಸಾಮ್ಯ ರೂಪವಾಗಿಯೋ ಅಥವಾ ಏನು ಆ ರೀತಿಯಾದಂಥ ವಿವರಣೆಗಳು ಬಾ ಸಾಕಷ್ಟು ನಾವು ಕಾಣ್ತೇವೆ. Ezekiel ಗ್ರಂಥ ಮೂವತ್ತ್ನಾಲ್ಕನೇ ಅಧ್ಯಾಯದಲ್ಲಿ ಕುರಿಯ ಮತ್ತು ಕುರುಬನ ಇದೆ. ಇಪ್ಪತ್ತ್ಮೂರನೇ ಕೀರ್ತನೆ ದಾವೀದನು ಕುರಿ ಮತ್ತು ಕುರುಬನ ಆ ಒಂದು ಸಂಬಂಧ.
ಯೆಹೋವನ
ಯೋಹಾನ ಸುವಾರ್ತೆ ಹತ್ತನೇ ಅಧ್ಯಾಯದಲ್ಲಿ ಯೇಸುಸ್ವಾಮಿ ನಾನೇ ನಿಜವಾದ ಕುರುಬನು, ಒಳ್ಳೆಯ ಕುರುಬನು ಎಂಬುದಾಗಿ ಆ ಕುರಿಯ ಮತ್ತು ಕುರುಬನ ಮಧ್ಯದಿರುವ ಆ ಒಂದು ಏನು
ಕುರುಬ.
ಸಂಬಂಧವನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿಯೂ ಸಹ ಯೇಸು ಸ್ವಾಮಿ ತಾನೊಬ್ಬ ಶ್ರೇಷ್ಠ ಕುರುಬನಾಗಿ ಚಿತ್ರೀಕರಿಸುವಂತಹ ಒಂದು ಸಾಮ್ಯ ಇಲ್ಲಿ ಹೇಳ್ತಿರುವುದಾಗಿ ನಾವು ನೋಡ್ತೇವೆ. ಈಗ ಈ ತಪ್ಪಿ ಹೋದ ಕುರಿಯ ಸಾಮ್ಯದಲ್ಲಿ ಪಾಲಸ್ತೀನಲ್ಲಿ ಸಾಮಾನ್ಯವಾಗಿ ಕುರಿಗಳನ್ನು ಹಿಂಡಾಗಿ ಎಲ್ಲ ಕಡೆಯಲ್ಲಿ ಆಲ್ಮೋಸ್ಟ್ ಕುರಿಗಳನ್ನು ಹಿಂಡಾಗಿ ಮೇಯಿಸ್ತಾರೆ ಅಲ್ವಾ? ನೂರು ಐವತ್ತು ಸಾವಿರಗಟ್ಟಲೆ ಹಿಂಡುಗಳನ್ನು ನಾವು ಕಾಣ್ತೇವೆ. ರಾತ್ರಿ ಕುರಿಗಳು ಹಿಂದಿರುವಾಗ ಕುರುಬ ಏನು ಮಾಡ್ತಾನೆ? ಪ್ರತಿಯೊಂದನ್ನು ಎಣಿಸಿ ಯಾವುದಾದ್ರೂ ನಷ್ಟವಾದರೆ ಅದನ್ನು ಗುರುತಿಸ್ತಾನೆ ಅಲ್ವಾ? ಇಲ್ಲಿ ಕುರಿ ಹಿಂಡಿನಿಂದ ನಷ್ಟವಾಗದೆ ಇರಬೇಕಾದರೆ ಕುರಿ ಮಾಡಬೇಕಾದ ಒಂದು ಕೆಲಸ, ಕುರುಬನ ಶಬ್ದವನ್ನು ಯಾವಾಗಲೂ ಕೇಳ್ತಾ ಇರಬೇಕು.
ಕೇಳ್ತೀರಿ
ನನ್ನ ಕುರಿಗಳು ನಮ್ಮ ಶಬ್ದವನ್ನು ಕೇಳಿ ನನ್ನನ್ನು ಹಿಂಬಾಲಿಸ್ತದೆ ಅಂತೇಳಿ ಯೋಹಾನ ಹತ್ತರಲ್ಲಿ ಸ್ವಾಮಿ ಹೇಳ್ತಾ ಇದ್ದಾನೆ. ಕುರಿ ತಪ್ಪಿ ಹೋಗದೆ ಇರಲಿಕ್ಕೆ ಮಾಡಬೇಕಾದ ಪ್ರಾಮುಖ್ಯವಾದ ಸಂಗತಿ, ಯಾವಾಗಲೂ ಕುರುಬನನ್ನು ಗಮನಿಸಬೇಕು, ಕುರುಬನ ಶಬ್ದಕ್ಕೆ ಕಿವಿಗೊಡಬೇಕು ಅಲ್ವಾ?
ಕಿವಿ
ದೇವರ ಮಾರ್ಗವನ್ನು ಬಿಟ್ಟು ತಪ್ಪಾದ ಮಾರ್ಗದಲ್ಲಿ ಹಿಡಿಯುವುದು ಮನುಷ್ಯನ ಎಲ್ಲ ಕಾಲದ ಒಂದು ಸೋಲಾಗಿದೆ, ಮಾರ್ಗ ತಪ್ಪುವಂಥದ್ದು. ಆದ್ದರಿಂದ ಮಾರ್ಗ ತಪ್ಪದೇ ಇರಲಿಕ್ಕೆ ಕುರಿಗೆ ಮಾಡಲಿಕ್ಕೆ ಆಗುವಂಥದ್ದೇನು? ಕುರುಬನ ಶಬ್ದಕ್ಕೆ ಯಾವಾಗಲೂ ಕಿವಿ ಕೊಡುವಂಥದ್ದಾಗಿದೆ.
ಕಿವಿ
ನೋಡಿರಿ, ಪಾಪದ ಮಾರ್ಗ ತಾತ್ಕಾಲಿಕ ನಮಗೆ ಸಂತೋಷ ಕೊಡುವಂಥದ್ದಾಗಿದೆ, ಆದರೆ ಅದು ನಿತ್ಯವಾದ ನರಕಕ್ಕೆ ನಮ್ಮನ್ನು ತಂದು ಹೋಗುವಂಥದ್ದಾಗಿದೆ. ಆದ್ದರಿಂದ ದೇವರ ಮಾರ್ಗದಲ್ಲಿ ನಾವು ನಡೆಯಬೇಕಾದರೆ ಆತನ ಶಿಬ್ ಶಬ್ದಕ್ಕೆ ನಿರಂತರ ನಾವು ಕಿವಿ ಕೊಡ್ತಾ ಇರಬೇಕು. ಹಾಗಾದರೆ ಎಂದಿಗೂ ನಮಗೆ ತಪ್ಪಿಸಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದೊಂದು ಸಂತೋಷಕರವಾದ ಕುರುಬನೊಂದಿಗೆ ಜೀವಿಸುವ ಸಂತ. ಅದಕ್ಕೆ ನಾವು ಹೇಳಿದೆ, holy life is a jolly life ಅಂತೇಳಿ ಅಲ್ವಾ? ಹ್ಞೂ ಪವಿತ್ರವಾದ ಜೀವಿತ, ಸಂತೋಷಕರವಾದ ಜೀವಿತ. ಆ ಕುರುಬನೊಂದಿಗೆ ಕುರುಬನ ಶಬ್ದ ಕೇಳಿ ಪ್ರತಿ ದಿವಸ ಆತನ ಹಿಂಬಾಲಿಸುವಂಥದ್ದು ಬಹಳ ಒಳ್ಳೆಯದು. ಅದಕ್ಕೆ ತೊಂಬತ್ಮೂರನೇ ಕೀರ್ ತೊಂಬತ್ತೈದನೇ ಕೀರ್ತನೆ ಎಂಟನೇ ವಾಕ್ಯದಲ್ಲಿ, ಇಂದು ನೀವು ನನ್ನ ಶಬ್ದಕ್ಕೆ ಕಿವಿಗೊಡುವುದಾದರೆ ಅಲ್ವಾ, ಏನು ನಿಮ್ಮ ಹೃದಯವನ್ನು ನೀವು ಕಠಿಣ ಮಾಡಬೇಡ್ರಿ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾ ಹೇಳ್ತಾ ಇದ್ದಾನೆ ಅಲ್ವಾ?
ಕಿವಿ ಹೌದು
ಅಂದರೆ ನೀವು ಇಸ್ರಾಯೇಲರು ದೇವರ ಶಬ್ದಕ್ಕೆ ಕಿವಿ ಕೊಟ್ಟಿದ್ದರೆ ಅವರು ತಪ್ಪಿ ಹೋಗ್ತಿರ್ಲಿಲ್ಲ ಅಲ್ವಾ? ಈಗ ಕುರಿ ತಪ್ಪಿ ಹೋಗಲಿಕ್ಕೆ ಕಾರಣವೇನು? ಕುರುಬನ ಶಬ್ದಕ್ಕೆ ಕಿವಿಗೊಡದೆ ಇರುವಂಥದ್ದಾಗಿದೆ. ಮತ್ತು ನಾವು ಯಾವಾಗ ಒಬ್ಬಂಟಿಗರಾಗ್ತೇವೆ, ಒಬ್ಬಂಟಿತನ ದೊಡ್ಡ ಅಪಘಾತಕ್ಕೆ ನಮ್ಮನ್ನು ನಡೆಸ್ತದೆ. ಈ ಕುರಿ ತೊಂಬತ್ತೊಂಬತ್ತರಿಂದ ತಪ್ಪಿಸಿ ಅದು ಒಬ್ಬಂಟಿಕತನಕ್ಕೆ ಹೋಗಲಿಕ್ಕೆ ಶ್ರಮಿಸ್ತಾ ಇತ್ತು ಅಲ್ವಾ? ನೋಡಿ, ಅನ್ಯೋನ್ಯತೆಗೆ ಬಹಳ ಪ್ರಾಮುಖ್ಯ ಇದೆ. ಅನ್ಯೋನ್ಯತೆಯಿಂದ ನಾವು ಯಾವಾಗ ತಪ್ಪಿಸ್ತೇವೆ, ಒಬ್ಬಂಟಿಗರಾಗ್ತೇವೆ, ಆವಾಗ ಸೈತಾನ್ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಕ್ರೈಸ್ತ ಜೀವಿತ ಯಾವತ್ತೂ ಒಬ್ಬಂಟಿತನದ ಜೀವಿತ ಅಲ್ಲ, ಅದು ಅನ್ಯೋನ್ಯತೆಯ ಜೀವಿತ ಅಂತ ಸ್ಥಾಪಿತಪಡಿಸುವಂಥ ಒಂದು ಸಾಮ್ಯ. ಸಿ ಎಚ್ ಸ್ಪರ್ಜನ್ ಎಂಬಂತಹ ಪ್ರಸಂಗಿಗಳ ಪ್ರಭು ಹೇಳಿದಂಥ ಒಂದು ಮಾತಿದೆ, ಕೆಲವು ಕ್ರೈಸ್ತರು ಪರಲೋಕಕ್ಕೆ ಒಬ್ಬಂಟಿಗರಾಗಿ ಹೋಗಲಿಕ್ಕೆ ಶ್ರಮಿಸ್ತಾರೆ. ವಿಶ್ವಾಸಿಗಳನ್ನು ಕರಡಿಗೋ ಸಿಂಹಕ್ಕೋ ಹೋಲಿಸಲಿಲ್ಲ, ಒಟ್ಟಿಗೆ ಸಂಚರಿಸುವ ಕುರಿಹಿಂಡಿಗೆ ಹೋಲಿಸಲಾಗಿದೆ. ಕುರಿಗಳು ಗುಂಪಾಗಿ ಕಾಣಿ ಪ್ರಯಾಣಿಸ್ತವೆ, ವಿಶ್ವಾಸಿಗಳು ಹಾಗೆ ಅವರು ಹೇಳಿದಂಥದ್ದು. ಅಂದರೆ ಏನು ವಿಶ್ವಾಸಿಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕುರಿ ಹಿಂಡಿಗೆ, ಸಿಂಹಕ್ಕೋ ಕರಡಿಗೆ ಹೋಲಿಸಲಿಲ್ಲ ಅಂತ ಸಿ ಎಚ್ ಸ್ಪರ್ಜನ್ ಹೇಳಿದ್ದು.
ಕುರಿ ಹಿಂಡಿಗೆ
ಅಂದ್ರೇನು?
ಒಂದೇ
ಏನು ಸಿಂಹ ಮತ್ತು ಕರಡಿ ಎಲ್ಲ ಒಬ್ಬ ಗುಂಪಾಗಿರಲ್ಲ, ಅವ್ರು ಹೆಂಗಿರ್ತಾರೆ?
ಒಂದೊಂದಾಗಿ
ಒಂದೊಂದಾಗಿರ್ತಾರೆ ಅಲ್ವಾ? ಅವರಿಗೆ ಒಂದೊಂದಾಗಿರೋದೇ ಒಳ್ಳೆಯದು, ಆದರೆ ಕುರಿಗೆ ಗುಂಪಾಗಿರುವುದೇ ಒಳ್ಳೆಯದು ಅಂತ. ಆದ್ದರಿಂದ ನಾವೇನು ಮಾಡಬೇಕು? ಯಾವಾಗಲೂ ಗುಂಪಾಗಿ ನಾವು ಜೀವಿಸಬೇಕು, ಇತರ ವಿಶ್ವಾಸಗಳೊಂದಿಗೆ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸಬೇಕು. ಅಲ್ಲಿ ಘರ್ಷಣೆ ಉಂಟಾಗದಂತೆ ನಾವು ಯಾವಾಗಲೂ ಗಮನಿಸಬೇಕು. ಘರ್ಷಣೆ ಏನಾದರೂ ಆದರೆ ಬೇಗನೆ ಅದನ್ನು ಏನು ಮಾಡಬೇಕು? ಸರಿಪಡಿಸಬೇಕು ಅಲ್ವಾ? ದಾರಿಯಲ್ಲಿರುವಾಗಲೇ ನಿನ್ನ ವಾದಿಯ ಸಂಗಡ ನೀನು ಹೊಂದಾಣಿಕೆ ಮಾಡಿಕೊ ಅಂತೇಳಿ ಮನೆಗೂ ಬರಲಿಕ್ಕೆ ನಾವು ಅವಕಾಶ ಕೊಡಬಾರ್ದು ಆ ಕೋಪದೊಂದಿಗೆ ಅಥವಾ ಆ ಜಗಳದೊಂದಿಗೆ.
ಒಂದು.
ಅದನ್ನು ಸರಿಪಡಿಸಬೇಕು. ಯಾಕಂದರೆ ಅನ್ಯೋನ್ಯತೆಯನ್ನು ಯಾವತ್ತೂ ಅನ್ಯೋನ್ಯತೆಯಲ್ಲಿ ಬಿರುಕು ಬರದಂತೆ ನಾವು ಯಾವಾಗಲೂ ಕಾಪಾಡ್ಕೋಬೇಕು.
ಈ ಸೈತಾನ ಮಾಡುವಂಥ ಒಂದು ಮುಖ್ಯ ಎಂತ ಅಸ್ತ್ರ ಅಂತ ಹೇಳಿದರೆ ಅನ್ಯೋನ್ಯತೆಯನ್ನು ಬ್ರೇಕ್ ಮಾಡುವಂಥದ್ದು.
ಹೌದು ಹೌದು, ಅಂದರೆ ಗುಂಪಿನಿಂದ ನಮ್ಮನ್ನು ಒಬ್ಬಂಟಿಗರಾಗಿ ಮಾಡುವಂಥದ್ದು.
ಅನ್ಯೋನ್ಯತೆ
ಆಗಲೇ ಅವನಿಗೆ ಈಗ ನೋಡಿ, ನಾವು ಜಿಯೋಗ್ರಫಿಕ್ ಚಾನಲನ್ನು ನೋಡುವಾಗ ಯಾವಾಗ ಗುಂಪಿನಿಂದ ಬೇರ್ಪಟ್ಟಿರ್ತದೆ ಅದನ್ನೇ ಸಿಂಹಗಳು ಬಂದು ಅಟ್ಯಾಕ್ ಮಾಡುವಂಥ ಅಲ್ವಾ?
ಹೌದು,
ಗುಂಪಿನಲ್ಲಿರುವಾಗ ಗುಂಪಿನಿಂದ ಒಂದನ್ನು ಚದುರಿಸಲಿಕ್ಕೆ ಅವ್ರು ನೋಡ್ತಾರೆ ಅಲ್ವಾ? ಆ ರೀತಿ ನಮ್ಮನ್ನು ಸಹ ಆತ್ಮಿಕತೆಯಿಂದ ಒಬ್ ಒಬ್ಬಂಟಿಗರಾಗಿ ಮಾಡಿದರೆ ಬೇಗನೆ ಆತನ ಏನು ಬಲಿಪಶುಗಳಾಗಿ ನಾವು ಮಾಡಲಿ ಮಾರ್ಪಡಲಿಕ್ಕೆ ಸಾಧ್ಯ. ಅದು ಸೈತಾನ. ನಾನು ಹೇಳಿದ್ದು ತಪ್ಪಿ ಹೋಗಲಿಕ್ಕೆ ಎರಡು ಕಾರಣ. ಒಂದು, ಕುರುಬನ ಶಬ್ದ ಕೇಳಿಸದೇ ಇರುವಂಥದ್ದು.
ಕೇಳದೆ
ಎರಡು, ಅನ್ಯೋನ್ಯತೆಯ ಕೊರತೆ ಅಥವಾ ನಾವು ಪರಸ್ಪರ ಸಹಕಾರದ ಕಡಿ ಕಡಿಮೆ, ನಮ್ಮನ್ನು ನಾವು ಒಬ್ಬಂಟಿಗರಾಗುವಂಥದ್ದಾಗಿದೆ ಇದಕ್ಕೆ ಕಾರಣ. ಇನ್ನು ಮೂರನೇದಾಗಿ ಕೇರ್ಲೆಸ್ನೆಸ್, ಅಂದರೆ ಬೇಜವಾಬ್ದಿ ಬೇಜವಾಬ್ದಾರಿತನ ಅಂತ ನಾವು ಅದನ್ನು ಕರೀತೇವೆ ಅಲ್ವಾ? ನಿರ್ಲಕ್ಷ್ಯ, ಅಸಡ್ಡೆ. ಇಲ್ಲಿ ಕುರಿ ದಂಗೆ ಎದ್ದು ಹೋದದ್ದಲ್ಲ, ನಿರಂತರ ನಿರ್ಲಕ್ಷ್ಯದಿಂದ ಅದು ತಪ್ಪಿ ಹೋದರು ಅಂತ ಅಲ್ವಾ? ನೋಡ್ರಿ, ಅವರು ಮಾಡುವುದು, ಹೇಳುವುದು, ಓದುವುದು, ಇವುಗಳಲ್ಲಿ ನಾವು ಏನು ಮಾಡ್ತೇವೆ? ಅನೇಕ ಸಾರಿ ನಿರ್ಲಕ್ಷ್ಯ ವಹಿಸ್ತೇವೆ ಅಲ್ವಾ? ದೇವರ ವಾಕ್ಯ ಓದುವುದರಲ್ಲಿ, ಕೇಳುವುದರಲ್ಲಿ, ನಡೆಯುವುದರಲ್ಲಿ ನಾವು ನಿರ್ಲಕ್ಷ್ಯ, ನಿರಂತರ ನಿರ್ಲಕ್ಷ್ಯ ನಮ್ಮನ್ನು ಏನು ಮಾಡ್ತದೆ? ನಮ್ಮನ್ನು ಗುಂಪಿನಿಂದ ನಮ್ಮನ್ನು ಅಗಲಿಸ್ತದೆ. ನಾವು ಏನು ಹೇಳ್ತೇವೆ, ಇದೇನು ತೊಂದರೆ ಇಲ್ಲ ಎಂಬ ಒಂದು ಮನೋಭಾವನೆ ನಮಗೆ. ಆದರೆ ಏನು ನಾವು ಕ್ರಮೇಣ ಅದು ಹಿಂಜಾರುವಿಕೆ ಬರುವಂಥದ್ದು. ಇವತ್ತು ಕೊರೋನಾ ಎಲ್ಲ ಬಂದುಬಿಟ್ಟು ನಾವೆಲ್ಲ ಏನು ಮಾಡ್ತಾ ಇದ್ದೇವೆ?
ಆನ್ಲೈನ್
ನಮಗೆಲ್ಲ ಟೆಲಿವಿಷನ್ ಏನು ಆರಾಧನೆಗಳು ಅಲ್ವಾ, ಮನೆಯಲ್ಲಿ ಕೂತು.
ಆನ್ಲೈನ್
ಇದೊಂದು ದೊಡ್ಡ ಅನಾಹುತಕ್ಕೆ ನಮ್ಮನ್ನು ನಡೆಸುವಂಥದ್ದು. ಏನು ನಾವು ಕ್ರಮೇಣ ಕ್ರಮೇಣ ಹಿಂಜಾರಲಿಕ್ಕೆ ಒಂದು ಅವಕಾಶಗಳದಲ್ಲ ಅಲ್ವಾ? ನಾವು ಮೊದಲು ಒಟ್ಟಿಗೆ ಬಂದು ಆರಾಧನೆ ಮಾಡ್ತಾ ಇದ್ದೆವು, ಅನ್ಯೋನ್ಯತೆ ಇತ್ತು, ಪರಸ್ಪರ ನಮ್ಮ ಕಷ್ಟ ಸುಖ ಹಂಚುತ್ತಾ ಇದ್ದೆವು, ಪರಸ್ಪರ ಪ್ರಾರ್ಥನೆ ಮಾಡ್ತಾ ಇದ್ದೆವು, ಒಟ್ಟಿಗೆ ಕೂತು ವಾಕ್ಯ ಕೇಳ್ತಾ ಇದ್ದೆವು. ಈಗ ಕೊರೋನಾ ಬಂದುಬಿಟ್ಟು ನಮಗೆ ಅವಕಾಶ ಇಲ್ಲಿರೋದು ಮನೆಯಲ್ಲೇ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. ಈಗ ನಾವು ಏನು ಟಿ ವಿಗೂ ಇಂಟರ್ನೆಟ್ಟಿಗೂ ಒಗ್ಗಿ ಹೋಗಿದ್ದೇವೆ, ಕನ್ನಡದಲ್ಲಿ ಒಗ್ಗಿ ಹೋಗಿದ್ದೇವೆ ಅಂದರೆ ಏನು, ಅದಕ್ಕೆ ನಾವು
ಅದಕ್ಕೆ ಹೋಗಿ ಹೋಗಿ
ಈಗ ಎಲ್ ಏನು ಎಲ್ಲ ಟಿ ವಿಯಲ್ಲಿದೆ, ಆರಾಧನೆ ಟಿ ವಿಯಲ್ಲಿದೆ, ವಾಕ್ಯ ಟಿ ವಿಯಲ್ಲಿದೆ. ನಾವು ಮನೆಯಲ್ಲೇ ಎಲ್ಲ ಫೆಸಿಲಿಟಿ ಬಂದಂಗಾಯಿತು. ಈಗ ಆರಾಧನೆಗೆ ಅಷ್ಟು ದೂರ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಇದು ನೋಡಿ ಕ್ರಮೇಣ ಕ್ರಮೇಣ ನಮ್ಮನ್ನು ಹಿಂಜಾರಿಕೆಗೆ ನಡೆಸುವಂಥದ್ದು ಅಲ್ವಾ.
ಹೌದು,
ಒಂದು ಕಪ್ಪೆಯ ಕತೆ ನೀವು ಕೇಳಿರಬೇಕು. ಒಂದು ಸಾರಿ ಒಂದು ಬಿಸಿನೀರಲ್ಲಿ ಕಪ್ಪೆಯನ್ನು ಹಾಕಿದ್ರಂತೆ, ಅದು ತಕ್ಷಣ ಜಿಗಿದು ಹೊರಗೆ ಬಂದಂತೆ. ಯಾಕಂದರೆ ತಣ್ಣೀರಲ್ಲಿರುವ ಕಪ್ಪೆ ಬಿಸಿನೀರು ಮುಟ್ಟಿದಾಗ ತಕ್ಷಣ ಜಿಗಿದು ಹೊರಗೆ ಬಂದಂತೆ. ಆವಾಗ ಸೈಂಟಿಸ್ಟ್ ಏನು ಮಾಡಿದರು, ತಣ್ಣೀರಲ್ಲಿ ಕಪ್ಪೆಯನ್ನು ಹಾಕಿ ಮೆಲ್ಲ ಪಾತ್ರೆಯನ್ನು ಬಿಸಿ ಮಾಡಿದ್ರಂತೆ. ಬಿಸಿ ಮಾಡ್ತಾ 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 ಏನಾಯಿತು, ಈ ಕಪ್ಪೆ ಅದಕ್ಕೆ ಒಗ್ಗಿ ಹೋಯ್ತಂತೆ. ಕೊನೆಗೆ ಏನಾಯಿತು, ಕಪ್ಪೆಯ ಶರೀರದ ಸ್ನಾಯುಗಳೆಲ್ಲ ಬಲಹೀನವಾಗಿ ಬಿಸಿ ಜಾಸ್ತಿ ಆದಾಗ ಆರ್ಲಿಕ್ಕೆ ಅದಕ್ಕೆ ಆಗಲಿಲ್ಲಂತೆ, ಅಲ್ಲೇ ಸತ್ತೋಯ್ತಂತೆ. ನೋಡ್ರಿ, ಅದೇ ಸೈತಾನ ಕೆಲಸ ಏನು, ನಮ್ಮನ್ನು ಮೆಲ್ಲ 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 ಏನು ಮಾಡೋದು, ಏ ಅನ್ಯೋನ್ಯತೆಯಿಂದ ತಪ್ಪಿಸಿ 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 ಕೊನೆಗೆ ಆತನ ಏನು ಕೈವಶ ನಮ್ಮನ್ನು ಮಾಡುವಂತಹ ಒಂದು ಅವಸ್ಥೆ.
ಅನ್ಯೋನ್ಯತೆ,
ಆದ್ದರಿಂದ ಏನು ಕೊರೋನಾ ನಿಮಿತ್ತ ನಾವು ಮನೆಯಲ್ಲಿ ಇರಬೇಕಾದ ಅನಿವಾರ್ಯತೆಯಿಂದ ನಾವು ಆದೆವು. ಆದರೆ ಅನ್ಯೋನ್ಯತೆಗೆ ಅವಕಾಶ ಇದ್ದರೆ ನಾವೇನು ಮಾಡಬೇಕು, ನಾವು ಖಂಡಿತವಾಗಿಯೂ ಅನ್ಯೋನ್ಯತೆಯನ್ನು ಆಚರಿಸಬೇಕು.
ನಾವು ಅನ್ಯೋನ್ಯತೆ
ಈ ಕುರಿಯ ತಪ್ಪಿ ಹೋಗಲಿಕ್ಕೆ ಮೂರು ಕುರಿ ತಪ್ಪಿ ಹೋಗಿದಲ್ಲ, ನಾವು ತಪ್ಪಿ ಹೋಗಲಿಕ್ಕೆ ಆ ಕುರಿಯಿಂದ ಕಲಿತಕ್ಕಂಥ ಮೂರು ಪಾಠ. ಒಂದು, ಕುರುಬನ ಶಬ್ದಕ್ಕೆ ನಾವು ಕಿವಿಗೊಡದೆ ಹೋಗುವಂಥದ್ದು. ಎರಡು, ನಮ್ಮ ಬೇಜವಾಬ್ದಾರಿತನ. ಮೂರನೇದು ನಿರ್ಲಕ್ಷ್ಯ ಅಲ್ವಾ.
ನಿರ್ಲಕ್ಷ್ಯ
ಈ ಮೂರು ಸಂಗತಿ ನಾವು ಗಮನಿಸಬೇಕಾದ ಆತ್ಮಿಕ ಜೀವಿತದಲ್ಲಿ. ಇಲ್ಲದಿದ್ದರೆ ನಾವು ಸಹ ಕುರಿಯ ಹಾಗೆ ನಾವು ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ. ಆದ್ದರಿಂದ ಯಾವತ್ತೂ ನಾವು ಏನು ಮಾಡಬಾರ್ದು, ನಾವು ಏನು ಒಬ್ಬಂಟಿತನಕ್ಕೆ ಹೋಗಬಾರ್ದು, ಅನ್ಯೋನ್ಯತೆಯನ್ನು ಆಚರಿಸಬೇಕು. ಯಾವತ್ತೂ ನಾವು ಏನು ಮಾಡಬಾರ್ದು, ಕೇರ್ಲೆಸ್ ಆಗಿ ಆತ್ಮಿಕ ಜೀವಿತವನ್ನು ಕಾಣಬಾರ್ದು. ನಾವು ಯಾವಾಗಲೂ ಕುರುಬನ ಶಬ್ದಕ್ಕೆ ನಿರಂತರ ನಾವು ಕಿವಿಗೊಡುವರಾಗಿರಬೇಕು.
ಕಿವಿಗೊಡು.
ಹಾಗಾದರೆ ಮಾತ್ರವೇ ಕುರುಬನೊಂದಿಗೂ ಇತರ ಕುರಿಗಳೊಂದಿಗೂ ನಮಗೆ ಅನ್ಯೋನ್ಯತೆಯಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ.
ಆಮೇನ್. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ದೇವಸೇವಕರು ಹೇಳಿದರು ಹೇಗೆ ಸೈತಾನನು ನಮ್ಮನ್ನು ತಪ್ಪಿಸ್ತಾನೆ ಮಾರ್ಗದಿಂದ ಎಂಬುದಾಗಿ. ಖಂಡಿತವಾಗಿ ದೇ ನಾವು ಕುರುಬನ ಸ್ವರವನ್ನು ಕೇಳಬೇಕು, ಅನ್ಯೋನ್ಯತೆಯಲ್ಲಿ ನಾವು ನಿರಬೇಕು. ಮತ್ತು ಇನ್ನೊಂದು ವಿಷಯ, ನಿರ್ಲಕ್ಷ್ಯರಾಗಬಾರ್ದು. ಆತ್ಮಿಕ ವಿಷಯದಲ್ಲಿ ನಿರ್ಲಕ್ಷ್ಯ, ಅಲಕ್ಷ್ಯ ಅದು ದೊಡ್ಡ ಕೇಡನ್ನುಂಟು ಮಾಡ್ತದೆ. ಒಂದು ವೇಳೆ ಎಲ್ಲಿಯಾದರೂ ಇವತ್ತು ನಾವು ಅಂತ ಬಲೆಗೆ ಬಿದ್ದಿರುವುದಾದರೆ ನಾವು ಅಲ್ಲಿಂದ ಹೊರಗೆ ಬರೋಣ, ನಾವು ಅನ್ಯೋನ್ಯತೆಯಲ್ಲಿ ಸೇರೋಣ. ಇವತ್ತು ಸಭೆಯಾಗಿ ಕೂಡಿ ಬರುವಂಥ ಅವಕಾಶಗಳು ಎಲ್ಲ ಕಡೆಯಲ್ಲಿ ಈಗ ತೆಗೆಯಲ್ಪಟ್ಟಿದೆ. ಆದ್ದರಿಂದ ಸಭೆಯಾಗಿ ಕೂಡುವಂಥದ್ದನ್ನು ಕೂಡಿ ಕೂಡಿಕೊಳ್ಳೋಣ, ನಾವು ಅನ್ಯೋನ್ಯತೆಯನ್ನು ಆಚರಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ಲಿಕ್ಕೆ ಬಯಸ್ತೇವೆ. ನಮ್ಮ ಮಧ್ಯದಲ್ಲಿ Aasare ಟಿ ವಿಯಲ್ಲಿ ಬಂದು ಈ ಈ ಸಾಮ್ಯದ ಕುರಿತಾದಂಥ ಅನೇಕ ಸತ್ಯಾಂಶಗಳನ್ನು ತಿಳಿಸಿದಂಥ ದೇವಸೇವಕರಿಗೆ Aasare ಟಿವಿ ಪರವಾದ ವಂದನೆಗಳು. Praise lord pastor.
Praise Lord.
ಮುಂದಿನ ಸಂಚಿಕೆಯಲ್ಲಿ ಇದೇ ಭಾಗವನ್ನು ನಾವು ಮುಂದುವರಿಸಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ Aasare ಟಿವಿಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.